All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೈಸೂರಿಂದ ಬಂದಿದ್ದೀನಿ. ಹೇಗಿದೆ ಅಂತ ಹೇಳಿದ್ರೆ ಕೈ ಕಾಲೆಲ್ಲ ಹಂಗೆ ಜುಮ ಜುಮ ಅಂತ ಇದೆ. ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗಿತ್ತು. ಅಲ್ಲಿಂದ ಬಂದಿದ ತಕ್ಷಣ ಸುಮ್ಮನೆ ಹಾಗೆ ಮುಖ ತೊಳ್ಕೊಂಡು, ಅಭಿನವ್ ದೇವ್ರ ಪೂಜೆ ಎಲ್ಲ ಮಾಡಿದ, ಸುಮ್ಮನೆ ಹಾಗೆ ಮುಖ ತೊಳ್ಕೊಂಡು ಸ್ವಲ್ಪ ರೈಸ್ ಮಾಡಿ ಇಟ್ಟಿದ್ದಿತ್ತು, ಅದನ್ನೇ ತಿಂತಾ ಇದ್ದೀನಿ. ನಾವು ಬೆಳಗ್ಗೆ ಹೋಗಬೇಕಾದ್ರೆ ರೈಸ್ ಮಾಡಿ ಇಟ್ಬಿಟ್ಟು ಹೋಗಿದ್ವಿ, ಯಾರೂ ತಿಂದಿರಲಿಲ್ಲ. ಇನ್ನೂ ಅಷ್ಟು ರೈಸ್ ಇದೆ. ಬಾಸುಮತಿ ಅಕ್ಕಿ ಇಲ್ಲಿ ಪೂರ್ತಿ ಹಾಕಿ ಮಾಡಿದೆ. ಅದರಿಂದ ನನಗೆ ಎಷ್ಟು ಹೊಟ್ಟೆ ಉರಿತು ಅಂದರೆ ಅಷ್ಟು ಹೊಟ್ಟೆ ಉರಿತು. ಇನ್ನೇನು ಮಾಡೋಕ್ಕಾಗಲ್ಲ. ನಾನು ಸ್ವಲ್ಪ ತಿನ್ನೋಣ ಅಂತ ಹೇಳಿದೆ. ನೈಟ್ ಯಾರಿಗೂ ಅಡುಗೆ ಮಾಡಲ್ಲ, ನೀವು ನೀವೇ ತಿನ್ಕೊಳ್ಳಿ ಅಂತ ಹೇಳಿದೆ. ಸರಿ ತಿನ್ಕೋತೀವಿ ಅಂತ ಹೇಳ್ತಾಯಿದ್ರು. ನಾನು ಮಾಡಿದ್ದಿದ್ದು ಈ ಕಬ್ಬಿಣದ ಪಾತ್ರೆಯಲ್ಲಿ ಮಾಡಿದ್ದೆ. ಅದಕ್ಕೆ ಟ್ರಾನ್ಸ್ಫರ್ ಮಾಡಿ ತೊಳೆದ್ಬಿಟ್ಟು ಅದಕ್ಕೆ ಆಯಿಲ್ನ ರಬ್ ಮಾಡಿ ಇಟ್ಟು ಹೋಗಿದ್ದೆ. ಇದರಿಂದ ಐರನ್ ಕಂಟೆಂಟ್ಸು ನಿಜವಾಗ್ಲೂ ಬಾಡಿಗೆ ಹೇರಳವಾಗಿ ಸಿಗುತ್ತೆ, ಹೆಲ್ತ್ ಬೆನಿಫಿಟ್ಸು ತುಂಬಾ ಜಾಸ್ತಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಗ್ಯಾರಂಟಿ ಇಷ್ಟ ಆಗುತ್ತೆ. ಹೆಲ್ದಿ ಕುಕ್ಕಿಂಗು, ಹೆಲ್ದಿ ಮೇಲೆ ನಾನು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡೋದ್ರಿಂದ ನಿಮಗೆಲ್ರಿಗೂ ಭಾಳ ಒಳ್ಳೆ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತಾ, ಇವಾಗ ನಂಜುಂಡೇಶ್ವರು ಎಳ್ನೀರು ಸುಲಿತಾ ಇದ್ರು. ಇದು ಬೆಳಗ್ಗೆನೆ. ನನ್ನ ಕೈಲಂತೂ ಎದೊಳಕ್ಕೆ ಸಾಧ್ಯ ಆಗ್ತಾಯಿರಲಿಲ್ಲ. 8:30ಗೆ ಎದ್ದಿದ್ದೀನಿ. ನಂಜುಂಡೇಶ್ವರ್ ಏನು ಮಾಡ್ತಾಯಿದ್ರು ಅಂದರೆ ಎಲ್ಲ ಎಳ್ನೀರನ್ನ ಒಡೆದ್ಬಿಟ್ಟು ಎಲ್ಲ ಒಂದು ತಪ್ಪಲೆಗೆ ಹಾಕ್ಬಿಟ್ಟು ಅದನ್ನು ಚಿಯಾ ಸೀಡ್ಸ್ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಮಾಡಿ ಇಡ್ತೀನಿ, ಒಂದು ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಬಿಟ್ಟು ಕುಡಿಯೋಣ, ತಣ್ಣಗಿರತ್ತೆ ಅಂತ ಹೇಳ್ತಾಯಿದ್ರು. ಈ ಥರ ಮಾಡಿ ಇಟ್ಕೊಂಡು ಕುಡಿದ್ರೆ ಒಳ್ಳೆಯದು. ಏನಾದರೂ ಹೊರಗಡೆಯಿಂದ ತೊಗೊಂಡು ಬಂದು ಅದಕ್ಕೆ ಆ್ಯಡೆಡ್ ಪ್ರಿಸರ್ವೇಟಿವ್ಸು, ಕಲರ್ಸು, ಶುಗರು ಬೇಕಾದಷ್ಟು ಹಾಕಿರ್ತಾರೆ. ಅದರಿಂದ ಆ ಥರದನ್ನು ಯಾವುದು ಮನೆಗೆ ತೊಗೊಂಡು ಬರಬೇಡಿ. ತೊಗೊಂಬಂದರೆ ಕುಡಿತಾನೆ ಇರ್ತೀವಿ. ಈ ಥರ ಎಳ್ನೀರು ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ನಾವು ಅದನ್ನು ಬೆಳೆದಿರೋವಂಥ ರೈತನ ಕೂಡ ಸ್ವಲ್ಪ ದುಡ್ಡು ಸಿಗುತ್ತೆ, ನಮಗೂ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಸಿಗುತ್ತೆ. ನಂಜುಂಡೇಶ್ವರಿಗೆ ಯಾವುದೋ ಕಾಲ್ ಬಂತು ಅಂತ ಹೋದರು. ಇಲ್ಲಿ ಅಭಿನವ್ ಅವರೇ ನಾನು ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ. ಅದಕ್ಕೆ ನಿಂಬೆಹಣ್ಣು ಹಿಂಡ್ತಾ ಇದ್ದಾರೆ. ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರೆ ಒಂಥರ ಎನರ್ಜಿ, ಒಂಥರ ಫ್ರೀ ಆಗುತ್ತೆ ಮೈಂಡೆಲ್ಲ. ಅದಕ್ಕೋಸ್ಕರ ಹಾಕ್ತಾಯಿದ್ದಾರೆ. ನಂಜುಂಡೇಶ್ವರು ಅಷ್ಟೊತ್ತಿಗೆ ವಾಪಸ್ ಬಂದರು. ಅವರು ನಿಂಬೆಹಣ್ಣನ್ನ ಒಂದು ಅರ್ಧ ಹೋಳು ಹಿಂಡ್ಬೇಡ, ಒಂದು ಪೂರ್ತಿ ಹೋಳು ಹಿಂಡ್ಬಿಡು, ಅಂದರೆ ಒಂದು ಪೂರ್ತಿ ನಿಂಬೆಹಣ್ಣು ಹಿಂಡು, ಆವಾಗ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಿಂಡಿಸ್ತಾ ಇದ್ದಾರೆ. ಅದಕ್ಕೆ ಕಲ್ಲು ಸಕ್ಕರೆ ಕೂಡ ಹಾಕ್ಕೊಂಡು ಕುಡಿಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು 10 ನಿಮಿಷ ಫ್ರಿಡ್ಜಲ್ಲಿ ಇಟ್ಟರೆ ಸಾಕು, ಇಲ್ಲಾಂದರೆ ಹಾಗೆ ಕುಡಿಬೇಕು ಅಂದರೆ ಒಂದೆರಡು ಐಸ್ ಕ್ಯೂಬ್ ಹಾಕ್ಕೊಂಡು ಹಾಗೆ ಕುಡಿಬೋದು. ನಾನಂತೂ ಅದು ಎರಡೂ ಹಾಕಲ್ಲ, ಹಾಗೆ ಕುಡಿತೀನಿ. ನಿಜವಾಗ್ಲೂ ಹಾಗೆ ಕುಡಿದ್ರೇ ಒಳ್ಳೆಯದು. ಅದಕ್ಕೆ ಸ್ವಲ್ಪ ಚಿಯಾ ಸೀಡ್ಸ್ ಹಾಕ್ತಾಯಿದ್ದಾರೆ, ಯಾಕೆಂದರೆ ಅವರಿಬ್ಬರೇ ಕುಡಿತಾರೆ, ಸ್ವಲ್ಪ ಎತ್ತಿಡೋದಕ್ಕೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದಾರೆ, ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದಾರೆ. ಸ್ವಲ್ಪ ಹಾಕಿದ್ರೆ ಸಾಕು, ಸುಮ್ಮನೆ ಒಂದು 2 ಕಲ್ಲು. ಅದಕ್ಕೆ ಮೆಣಸಿನ್ಕಾಯಿ ಹಚ್ಚಾಕ್ತಾಯಿದ್ದಾರೆ. ಅದು ಖಾರವಾಗಿದ್ದರೆ ಚೆನ್ನಾಗಿರುತ್ತಂತೆ. ಇನ್ನೂ ಏನೇನು ಕಂಡುಹಿಡಿತಾರೋ. ನಾನು ಇಷ್ಟೇ ಹಾಕಿಸ್ತಾ ಇದ್ದಿದ್ದು, ಒಂದಿಷ್ಟು ಚಿಯಾ ಸೀಡ್ಸ್ ಹಾಕಿಸ್ತಾ ಇದ್ದೆ. ಇವತ್ತು ಇವರೇನೋ ಮೆಣಸಿನ್ಕಾಯಿ ಹಾಕ್ತಾಯಿದ್ದಾರೆ. ಇದು ಒಂಥರ ಚೆನ್ನಾಗಿತ್ತು. ನಾನು ಒಂದು 2 ಸಿಪ್ ಕುಡಿದೆ. ಚೆನ್ನಾಗಿದೆ, ನೀವಿಬ್ಬರೇ ಕುಡೀರಪ್ಪ ಅಂತ.
ಕುಡಿದ್ರು, ತುಂಬಾ ಚೆನ್ನಾಗಿತ್ತು. ನನಗೂ ಇಷ್ಟ ಆಯಿತು ಮೆಣಸಿನ್ಕಾಯಿ ಹಾಕಿದ್ದು. ನೀವು ಯಾರಾದರೂ ಟ್ರೈ ಮಾಡೋ ಹಾಗಿದ್ರೆ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ನಾನು ಚಿಯಾ ಸೀಡ್ಸ್ನ ಕೆಜಿಗಟ್ಟಲೆ ತಂದಿಟ್ಟಿರ್ತೀನಿ, ಯಾಕೆಂದರೆ ನಾನು ಡೈಲಿ ಬಳಸ್ತೀನಿ ಚಿಯಾ ಸೀಡ್ಸ್ನ. ಅಟ್ಲೀಸ್ಟ್ ಡೈಲಿ ಒಂದು 3 to 4 at least, ಜಾಸ್ತಿ ಅಂದರೆ ಹೇರಳವಾಗಿ ಒಂದು 5-6 ಸ್ಪೂನಷ್ಟು ಬಳಸ್ತೀನಿ. ಅದು ಒಬ್ಬೊಬ್ಬರಿಗೆ, ಪ್ರತಿಯೊಬ್ಬರಿಗೂ 2-3 ಸ್ಪೂನು ಅವರು ಚಿಯಾ ಸೀಡ್ಸ್ನ ತಿನ್ನಲೇಬೇಕು. ಚಿಯಾ ಸೀಡ್ಸ್ನ ಅಧಿಕವಾಗಿ ಬಳಸ್ತೀನಿ. ಮತ್ತು ಇಂಗ್ಲೆಂಡಿಂದ ನನ್ನ ತಂಗಿಯ ಫ್ರೆಂಡ್ಸ್ ಬರ್ತಾ ಇದ್ದಾರಂತೆ, ಅದಕ್ಕೋಸ್ಕರ ಏನಾದರೂ ಸ್ಪೆಷಲ್ ಅಡುಗೆ ಮಾಡು ಸಾಧು ಅಂತ ಹೇಳಿಬಿಟ್ಟು ನನ್ನ ತಂಗಿ ಹೇಳಿದ್ಲು. ಅಲ್ಲಿಂದ ಬಂದು ನಿಜವಾಗ್ಲೂ ಸಾಕಾಗಿತ್ತು. ಅದಕ್ಕೇ ನಾನು ಯಾವುದ್ಯಾವ್ದು ಸ್ಯಾರಿ ತೊಗೊಂಬಂದಿದ್ದೀನೋ ಅದ್ರದ್ದು ಒಂದು ಸ್ಪೆಷಲ್ ವ್ಲಾಗ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಸ್ಪೆಷಲ್ ಮಾಡಿ ಹಾಕೋದಕ್ಕೆ ಕಷ್ಟ ಆಯಿತು. ಈ ಅಡುಗೆಗಳನ್ನೆಲ್ಲ ಮಾಡಿ ಎತ್ತಿಟ್ಟು ಮತ್ತೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕಿತ್ತು, ಮನೆ ಕೆಲಸಗಳು. ನನಗಂತೂ ಹಿಂದಿನ ದಿವಸದ್ದೇ ಸಾಕಾಗೋಗಿತ್ತು. ಮತ್ತೆ ಇದನ್ನು ಮಾಡಬೇಕು ಅಂದಾಗ ಸ್ವಲ್ಪ ಸ್ಟ್ರೈನೇ ಆಯಿತು. ಒಂದು ಬೂದ್ಗುಂಬಳಕಾಯ್ದು ಹಲ್ವಾ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೊಂದು 2 ಲವಂಗ ಹಾಕಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಗೋಡಂಬಿ ಹಾಕ್ತಾಯಿದ್ದೀನಿ. ನಿಮಗೇನು ಇಷ್ಟನೋ ಆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಳ್ಳಿ. ನಾನು ಗೋಡಂಬಿ ಮಾತ್ರ ಹಾಕ್ತಾಯಿದ್ದೀನಿ. ಮತ್ತು ಒಂದೆರಡು ಸೀಡ್ಸ್ ಹಾಕ್ತಾಯಿದ್ದೀನಿ, ಕುಂಬಳಕಾಯಿ ಸೀಡ್ಸು, ಕಲ್ಲಂಗಡಿ ಹಣ್ಣಿನ ಸೀಡ್ಸು, ಆ ಥರದ್ದು ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ. ನನಗಿಷ್ಟ ಆಗಿರೋದನ್ನು ನಾನು ಹಾಕ್ತಾಯಿದ್ದೀನಿ. ಅಭಿನವ್ ಕೂಡ ಇಷ್ಟ ಆಗುತ್ತೆ. ಇದು ಬೂದ್ಗುಂಬಳಕಾಯ್ದು ಸೀಡ್ಸು ತುಂಬಾ ಚೆನ್ನಾಗಿರುತ್ತೆ ಇದೆರಡು ಮಿಕ್ಸ್ ಮಾಡಿ ಹಾಕೋದ್ರಿಂದ. ಅದನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದ್ಬಿಟ್ಟು ಬೂದ್ಗುಂಬಳಕಾಯ್ದು ಹಲ್ವಾ ಮಾಡ್ತಾಯಿದ್ದೀನಿ. ಮೊನ್ನೆ ಪ್ರೆಸ್ಟೀಜ್ ಸೇಲಿಂದ ತೊಗೊಂಡು ಬಂದಿರತಕ್ಕಂಥ ಪಾತ್ರೆ ಇದು. ಇದು ಕೂಡ ನಂಗೆ ತುಂಬ ಇಷ್ಟ ಆಯಿತು. ಏನಂತ ಹೇಳಿದ್ರೆ, ಮಾಡಿ ಇಟ್ಮೇಲೆ ಸ್ವಲ್ಪ ಅದನ್ನು ಬಿಸಿ ಮಾಡಿಬಿಟ್ಟು ಆಯಿಲ್ ರಬ್ ಮಾಡಿಬಿಟ್ಟು ಇಡಬೇಕು. ಆವಾಗ ಅದು ರೆಸ್ಟ್ ಹಿಡಿಯಲ್ಲ. ಸ್ವಲ್ಪ ದಿವಸ ನೀವು ಹಾಗೆ ಮಾಡಿಬಿಟ್ರೆ ಸಾಕು, ಅದು ಪಳಗದ ಮೇಲೆ ಏನು ಅಷ್ಟೊಂದು ಕಷ್ಟ ಅಂತ ಫೀಲ್ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ರೋಸ್ಟ್ ಆಗ್ತಿದ್ದಂಗೆ ಆಲ್ರೆಡಿ ಹಲ್ವಾ ಮಾಡಿ ಇಟ್ಟಿದ್ದೀನಿ. ನಾನು ಹಲ್ವಾಗೆ ಯಾವುದೇ ರೀತಿ ಆಚೆ ಕಡೆಯಿಂದ ತಂದಿರತಕ್ಕಂಥ ಕೋವಾ ಆಗಲಿ ಯಾವುದು ಹಾಕಿಲ್ಲ, ಬೆಲ್ಲ ಹಾಕಿದ್ದೀನಿ. ಅದನ್ನು ಸುಮ್ಮನೆ ಚೆನ್ನಾಗಿ ರೋಸ್ಟ್ ಮಾಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕಿ ಹುರಿದಿದ್ದೀನಿ. ನೀರಿನ ಅಂಶ ಎಲ್ಲ ಹೋದ್ಮೇಲೆ ನಾನು ಈ ಏನೇನು ಡ್ರೈದು ಫ್ರೂಟ್ಸ್ ಹಾಕಿದ್ದೀನಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ, ಯಾವುದೇ ಪ್ರಿಸರ್ವೇಟಿವ್ಸು ಆ್ಯಡೆಡು ಏನೂ ಇಲ್ಲ. ಬೆಲ್ಲ ಹಾಕಿದ್ದೀನಿ. ನಾನು ಹಿಂದಿನ ವ್ಲಾಗ್ಸಲ್ಲಿ ಬೇಕಾದಷ್ಟು ಸತಿ ಮಾಡಿದ್ದೀನಿ. ಇನ್ ಕೇಸ್ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಈ ಥರ ಒಳ್ಳೊಳ್ಳೆ ರೆಸಿಪೀಸ್ ಅಂತೂ ಬೇಕಾದಷ್ಟಿದೆ ಅಂತ ಹೇಳ್ತೀನಿ. ಮತ್ತು ಅವರಿಗೆ ಸ್ವಲ್ಪ ಇಷ್ಟವಾಗಿದ್ದಿದ್ದು ಅಡುಗೆಗಳನ್ನೆಲ್ಲ ಭಾವನಾ ಹೇಳಿದ್ಲು, ಅದನ್ನು ಕೂಡ ಮಾಡಿ ಇಡ್ತಾಯಿದ್ದೀನಿ. ಬೆಳಗ್ಗೆ 5:30ಗೆಲ್ಲ ಅವ್ರು ನಮ್ಮ ಮನೇಲಿ ಇರ್ತಾರೆ. ಬಂದಿದ ತಕ್ಷಣ ಇದನ್ನೆಲ್ಲ ಮಾಡ್ಕೊಡೋದಕ್ಕಾಗೋದಿಲ್ಲ. ಅದರಿಂದ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಮಧ್ಯಾಹ್ನ ಆಗೋ ಅಷ್ಟೊತ್ತಿಗೆ ಇದನ್ನೆಲ್ಲ ನೀಟಾಗಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಎಣ್ಗಾಯಿ ಮಾಡೋದಕ್ಕೆ ಹೇಳಿದ್ಲು, ಅವ್ರಿಗೆ ಎಣ್ಗಾಯಿ ಅಂದರೆ ಇಷ್ಟ ಅಂತೆ, ಅದನ್ನು ಕೂಡ ಮಾಡಿದೆ. ಕರ್ಬೇವಿನ ಸೊಪ್ಪು ಹಾಕೋದು ಮರ್ತ್ಬಿಟ್ಟಿದೆ, ಅದನ್ನು ಈಗ ಹಾಕ್ತಾಯಿದ್ದೀನಿ. ಅದಕ್ಕೆ ಆ್ಯಕ್ಚುಲಿ ಕರ್ಬೇವಿನ ಸೊಪ್ಪನ್ನ ಇವಾಗ ಹಾಕಿದ್ರೇ ಚಂದ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ನಾನ್ ವೆಜ್ನವರಂತೂ ಸಿಕ್ಕಾಪಟ್ಟೆ ಕರ್ಬೇವಿನ ಸೊಪ್ಪು ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ, ಅಲ್ಲ ವೆಜ್ನವರೇ ಜಾಸ್ತಿ ಯೂಸ್ ಮಾಡೋದು. ನಾನು ಸಿಕ್ಕಾಪಟ್ಟೆ ಕರ್ಬೇವಿನ ಸೊಪ್ಪು ಯೂಸ್ ಮಾಡ್ತೀನಿ, ಕೂದಲಿಗೆ ಸಖತ್ ಒಳ್ಳೆಯದು.
ತುಂಬಾ ಚೆನ್ನಾಗಿ ಎಣ್ಗಾಯಿ ಆಗಿತ್ತು. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಇವತ್ತು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನಮ್ಮ ಮನೆಗೆ ಬಂದಿದ್ದರು. She is carrying 9 months pregnant ಅವರು. ನನಗಂತೂ ಅವ್ರು ನೋಡಿ ಭಾಳ ಖುಷಿ ಆಯಿತು. ನಂಗೆ ಅವ್ರು ನಿಜವಾಗ್ಲೂ ಪರಿಚಯ ಇಲ್ಲ, ಏನಿಲ್ಲ. ಅವ್ರು ನನ್ನ ಬ್ಲಾಗ್ಸ್ನ ನೋಡಿ ನನ್ನನ್ನು ಮಾತಾಡ್ಸೋಕ್ಕೆ ಬಂದಿದ್ದರು. ಇಲ್ಲಿ ನಮ್ಮೂರವರೇ, ನಂಜುಂಡೇಶ್ವರ ಅವ್ರಿಗೆ ಫ್ರೆಂಡ್ ಅಂತೆ, ಅವ್ರ ಹಸ್ಬೆಂಡ್ ಫ್ರೆಂಡು ನಂಜುಂಡೇಶ್ವರ್ಗೆ. ಅವರು ನನ್ನನ್ನು ನೋಡಿ ಮಾತಾಡ್ಸೋಕ್ಕೆ ಅಂತ ಬಂದಿದ್ದರು. ನನಗಂತೂ ಭಾಳ ಖುಷಿ ಆಯಿತು ಆಕೆನ ನೋಡಿ. ನಾನಂತೂ ಅವ್ರನ್ನ ಮನ್ಸಾರೆ ಮಾತಾಡಿಸಿ ಕಳಿಸಿದ್ದೀನಿ. ಪಾಪ ಅವ್ರು ನನ್ನನ್ನು ಸೀಮಂತಕ್ಕೆ ಕೂಡ ಕರೆದಿದ್ರು, ನಂಗೆ ಹೋಗೋಕ್ಕಾಗಿರಲಿಲ್ಲ, ನೀವು ಬಂದಿಲ್ಲ ನಂಗೆ ಬೇಜಾರಾಯಿತು ಅಂತ ಅವ್ರು ಹೇಳಿದ್ರು. ನಾನಂತೂ ಭಾಳ ಪ್ರೀತಿಯಿಂದ ಮಾತಾಡ್ಸಿದ್ದೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲಿಂದ ನಂಗೆ ಎಷ್ಟು ಪ್ರೀತಿ ಸಿಕ್ಕಿದೆ ಅಂತ ಆಕೆ ನೋಡಿದ್ಮೇಲೆ ಗೊತ್ತಾಗಿದ್ದು. ಎಷ್ಟು ಆರಾಮಾಗಿ ಮಾತಾಡಿಸ್ತಾ ಇದ್ದಾರೆ ಅವರೇನೋ ನಮ್ಗೆ ಎಷ್ಟೋ ವರ್ಷದಿಂದ ಪರಿಚಯನೇನೋ ಅನ್ನೋ ಒಂದು ರೀತಿ ಮಾತಾಡ್ಸಿದ್ರು. ನಂಗಂತೂ ಭಾಳ ಖುಷಿ ಆಯಿತು. ಎಣ್ಗಾಯಿ ರೆಡಿ ಆಯಿತು, ಈ ಕಡೆ ರಸಮ್ ರೆಡಿ ಮಾಡಿದ್ದೀನಿ, ಮತ್ತು ವಾಂಗಿಬಾತ್ ಗೊಜ್ಜು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇಮಿಡಿಯೇಟ್ ಅನ್ನ ಕಲಸೋಣ ಅಂತ. ಎಷ್ಟು ಪೂರ್ತಿ ಅಡುಗೆಗಳನ್ನ ಮಾಡಿದ್ದೀನಿ ಒಂದು 2 ಅವರ್ಸಲ್ಲಿ, ಎಷ್ಟು ಪಟ ಪಟ ಅಂತ ಮಾಡಿಬಿಟ್ಟೆ ಅಂತ. ಇದು ಕೂಡ ಪ್ರೆಸ್ಟೀಜ್ ಸೇಲಿಂದ ತಂದಿರೋದು. ಸ್ವಲ್ಪ ಬೇಗ ತಳ ಹತ್ತು, ನನಗದು ಗೊತ್ತಾಗಲೇ ಇಲ್ಲ. ನನಗೆ ಸ್ವಲ್ಪ ಗಡಿಬಿಡಿ ಅಂತಲೇ ಅನ್ನಿಸ್ತು. ನೋಡಿ ಸ್ವಲ್ಪ ತಳ ಹತ್ತಿದೆ, ಏನು ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಮೇಲ್ಗಡೆದೆಲ್ಲ ಚೆನ್ನಾಗಾಗಿತ್ತು, ಸ್ವಲ್ಪ ತಳ ಹತ್ತಿದ್ರಿಂದ ನಾನು ಜಾಸ್ತಿ ಕೆದಕಲಿಲ್ಲ, ಹಾಗೆ ಬಿಟ್ಬಿಟ್ಟೆ. ನೀಟಾಗಿ ಮಾಡೋಣ ಅಂತೇಳ್ಬಿಟ್ಟು ರೊಟ್ಟಿ ಇತ್ತು, ನಂಗೆ ಅದು ರೊಟ್ಟಿ ಜ್ಞಾಪಕ ಬಂತು. ಜೋಳದ ರೊಟ್ಟಿ, ರೊಟ್ಟಿ ಜೊತೆಗೆ ಎಣ್ಗಾಯಿ ಏನು ಚೆನ್ನಾಗಿರುತ್ತೆ. ಅವ್ರಿಗೆ ಬಿಸಿ ಚಪಾತಿ ಹಾಕ್ಕೊಡ್ತೀನಿ, ನಮಗೆ ಮಾತ್ರನೂ ರೊಟ್ಟಿ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಸ್ಯಾಲೆಡ್ಸ್ ಎಲ್ಲ ಮಾಡಿ ಇಟ್ಟಿದ್ದೆ, ಬೆಳಗ್ಗೆನೇ ಮಾಡಿ ಇಟ್ಟಿದ್ದಿದ್ದು. ಇದು ನಾವು ಊಟ ಮಾಡೋಣ ಅಂಥೇಳಿ ತಕ್ಕೊಂಡೆ. ಅವ್ರು ಬಂದಾಗ ಏನೊಂದು 10-20 ನಿಮಿಷದಲ್ಲಿ ಮಾಡಿ ಇಡ್ಬೋದು. ಬಾಸುಮತಿದು ರೈಸ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ನಾನು ಅದನ್ನು ಬಸ್ದ್ಬಿಟ್ಟು ಒಂದು ಕಡೆ ಇಟ್ಟಿದ್ದೀನಿ, ಉದುದ್ರ ಹಾಗೆ ತುಂಬಾ ಚೆನ್ನಾಗಾಗಿತ್ತು. ಅಭಿನವ್ಗೂ ಇಷ್ಟ ಆಗುತ್ತೆ, ಅನ್ನ ಕಲ್ಸ್ಕೊಟ್ಬಿಡೋಣ ಅಂತ. ರಸಮ್ ಅಂತೂ ಸೂಪರಾಗಿತ್ತು. ಅಭಿನವ್ಗಂತೂ ಏನು ಮಮ್ಮಿ ಇಷ್ಟು ಚೆನ್ನಾಗಿ ರಸಮ್ ಆಗ್ಬಿಟ್ಟಿದ್ರೆ ಇವತ್ತು ಅಂತ ಕೇಳ್ತಾ ಇದ್ದ. ಅಷ್ಟು ಚೆನ್ನಾಗಿ ರಸಮ್ ಆಗಿತ್ತು. ಯಾರಾದರೂ ಬರ್ತಾರೆ ಅಂತ ಗಡಿಬಿಡಿಗೆ ಅಡುಗೆ ಮಾಡ್ತೀವಿ ನೋಡಿ, ಅದ್ರಷ್ಟು ಚೆನ್ನಾಗಿ ಇನ್ಯಾವುದೂ ಆಗಲ್ಲ ಅಂತ ಅನ್ನಿಸ್ತು. ಹಲ್ವಾನೂ ಅಷ್ಟೇ ಒಳ್ಳೆ ಚೆನ್ನಾಗಿ ನೀಟಾಗಿ ಸೂಪರಾಗಿ ರೆಡಿಯಾಗಿತ್ತು. ವಾಂಗಿಬಾತು ಗೊಜ್ಜು ಕೂಡ ರೆಡಿ ಮಾಡಿ ಇಟ್ಬಿಟ್ಟೆ. ಬಂದಾಗ ಏನಿಲ್ಲ, ಬಿಸಿದು ಒಂಚೂರು ಅನ್ನಕ್ಕೆ ಇಟ್ಬಿಡ್ತೇನೆ. ಈಗ ನಮಗೆ ಮಾತ್ರ ಅನ್ನ ಮಾಡ್ಕೊಂಡಿದ್ದೀನಿ ನಾನು, ಅವರಿಗೆಲ್ಲ ಅನ್ನ ಮಾಡಿಲ್ಲ. ಚಪಾತಿ ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ಬಂದಿದ ತಕ್ಷಣ ಫ್ರೆಶ್ಶಾಗಿ ಒಂದೆರಡು ಚಪಾತಿ ಹಾಕ್ಬಿಟ್ಟು ಬಿಸಿ ಬಿಸಿ ರೈಸ್ ಮಾಡಿಬಿಟ್ರೆ ಸೂಪರಾಗಿರುತ್ತೆ. ನಾನಂತೂ ತುಂಬ ಖುಷಿಯಿಂದ ಅವ್ರನ್ನ welcome ಮಾಡೋಕೆ ಕಾಯ್ತಾ ಇದ್ದೀನಿ. ಆಫ್ಟರ್ 2 ಇಯರ್ಸ್ ಅವ್ರು ಬರ್ತಾ ಇದ್ದಾರೆ. ನಾವು 2 ವರ್ಷ ಆದಮೇಲೆ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವಳಂತೂ ಹೇಳ್ತಾ ಇದ್ಲು, ಎಷ್ಟು ಖುಷಿಯಾಗಿದೆಯೋ ನಿಂಗಂತೂ ಅವ್ರನ್ನೆಲ್ಲ ನೋಡಿ ಅಂತ. ಇಷ್ಟು ಅಡುಗೆ ಮಾಡೋಷ್ಟೊತ್ತಿಗೆ ಅಡುಗೆ ಮನೆ ಎಲ್ಲ ಗಲೀಜಾಗ್ಬಿಟ್ಟಿತ್ತು ಇವತ್ತು. ಬಂದು ಬೇರೆ ಸ್ಟ್ರೈನ್ ಆಗಿತ್ತಲ್ಲ ನನಗೆ, ಅದರಿಂದ ಇಷ್ಟು ಅಡುಗೆಗಳ್ನು ಮಾಡಿದ್ನಲ್ಲ, ಸ್ವಲ್ಪ ಗಡಿಬಿಡಿ ಮಾಡಿಕೊಂಡೆ ಅಡುಗೆಗಳನ್ನ ಮಾಡಿದ್ರಿಂದ ಚೂರು ಗಲೀಜಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿದೆ. ಅಭಿನವ್ ಬಂದ್ಬಿಟ್ಟು ಒಂದು ತಟ್ಟೆಯಲ್ಲಿ ಅಷ್ಟನ್ನು ಟ್ರೈ ಮಾಡ್ತಾ ಇದ್ದಾನೆ, ಯಾವುದೇ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ರಸಮ್ ಮಾತ್ರ ಸೂಪರಾಗಿತ್ತು ಅಂತ ಹೇಳ್ದ. ಎಣ್ಗಾಯಿ ಚೆನ್ನಾಗಾಗಿತ್ತಂತೆ, ವಾಂಗಿಬಾತು ಚೆನ್ನಾಗಾಗಿತ್ತಂತೆ. ಒಂದು ತಟ್ಟೆಯಲ್ಲಿ ಪಾರ್ಟಿಷನ್ ಮಾಡಿಬಿಟ್ಟು ಇಷ್ಟಿಷ್ಟೇ ಇಷ್ಟಿಷ್ಟೇ ಎಲ್ಲದನ್ನು ಟ್ರೈ ಮಾಡ್ದೆ. ಹಲ್ವಾ ಒಂದು ಬಿಟ್ಬಿಟ್ಟು, ಅವನಿಗೆ ಹಲ್ವಾ ಇಷ್ಟ ಆಗಲ್ಲ. ಬೂದು ಕುಂಬಳಕಾಯಿ ಹಲ್ವಾ ಅಂತೂ ಅದರಲ್ಲೂ ಬೇಡವೇ ಬೇಡ ಅಂತಾನೆ. ಕ್ಯಾರೆಟ್ ಹಲ್ವಾ ಆದರೆ ಒಂಚೂರು ತಿಂತಾನೆ, ಆದರೂ ನಾನು ಕಣ್ಬಿಟ್ಟು ತಿನ್ನಿಸ್ತೀನಿ, ಬಿಡ್ಗಿಡಲ್ಲ. ಇವಾಗ ಸದ್ಯಕ್ಕೆ ಬೇಡ ಅಂತ ಹೇಳ್ದೆ. ಸರಿ ಅಂತ ಹೇಳ್ದೆ. ವಾಂಗಿಬಾತ್ ಒಂಚೂರು ಎಣ್ಗಾಯಿಗೂ ಅನ್ನ ಹಾಕೊಂಡು ತಿಂದ, ಅವನಿಗೆ ರೊಟ್ಟಿ ಬೇಡವಂತೆ. ಸರಿ ಪರವಾಗಿಲ್ಲ ಬಿಡು ಅಂತ ಹೇಳಿದೆ. ಎಲ್ಲ ತುಪ್ಪ ಹಾಕ್ಬಿಟ್ಟು ನೀಟಾಗಿ ಇಷ್ಟಿಷ್ಟೇ ಪಾರ್ಟಿಷನ್ ಮಾಡಿ ಕಲ್ಸ್ಕೊತಾ ಇದ್ದಾನೆ. ಅದ್ಯಾಕೆ ಅದೊಂದು ಸೆಪ್ರೇಟ್ ಬಿಟ್ಟಿದ್ಯಾ ಅಂದರೆ, ಈ ಮೂರೂ ಟ್ರೈ ಮಾಡ್ತಾನಂತೆ, ಈ ಮೂರಲ್ಲಿ ಯಾವ್ದು ಚೆನ್ನಾಗಿರುತ್ತೋ ಅದನ್ನು ಅದಕ್ಕೆ ಹಾಕ್ಕೊತಾನಂತೆ. ಹಾಗಂತ ಹೇಳ್ಬಿಟ್ಟು ಟ್ರೈ ಮಾಡ್ತೀನಿ ಅಂತ. ಸರಿ ಹೆಂಗೋ ಟ್ರೈ ಮಾಡಪ್ಪ, ಹೆಂಗೋ ಸರಿ ನನಗೆ ತಿಂದರೆ ಸಾಕು ಅಂತ. ರಸ ಮಾತ್ರ ನೋಡಿ ಸಖತ್ತಾಗಿದೆ ಅಂತ ಹೇಳ್ಬಿಟ್ಟ. ಫಸ್ಟ್ ಹೇಳಿದೆ ಅದು ಕುಡಿದು ನೋಡ್ದ, ಅದು ಕೂಡ ಸಖತ್ತಾಗಿದೆ ಅಂತ ಹೇಳ್ದ. ಅಮೆಜಾನ್ನಲ್ಲಿ ಏನೋ ಆರ್ಡ್ರ್ ಮಾಡಿದ್ದಾನೆ, ಏನು ಆರ್ಡ್ರ್ ಮಾಡಿದ್ದಾನೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಎಲ್ಲೋ ಹೊರಗಡೆ ಹೋಗಿದ್ದ, ಬಂದಾಗ ನೋಡಿದ್ರೆ ಏನೋ ಅದು ಸ್ಕೆಚ್ ಮಾಡೋದು, ಇಂಡಿಯಾ ಮ್ಯಾಪ್ನ ಸ್ಕೆಚ್ ಮಾಡೋದು ಆರ್ಡ್ರ್ ಮಾಡಿದ್ದಾನೆ. ಅವರಪ್ಪ ನಾನು ಎಲ್ಲ ಅವನಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ವಿ, ಏನಾದರೂ ಪ್ರಾಜೆಕ್ಟು ಆ ಥರ ಎಲ್ಲ ಮಾಡಬೇಕಾದ್ರೆ ಇದು ಬೇಕಾಗಿತ್ತಂತೆ ಅವನಿಗೆ. ಆರ್ಡ್ರ್ ಮಾಡ್ಕೊಂಡಿದ್ದ. ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಗೆ ಇದಕ್ಕೆಲ್ಲ ಆಪ್ಷನ್ಸೇ ಇರಲಿಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು. ಇವಾಗ ಸಿಕ್ಕಾಪಟ್ಟೆ ಹೋಗಿದೆ. 108 ರುಪೀಸು ಏನೋ ತೊಗೊಂಡಿದ್ದಾರೆ. ಇದು ಕಾಂಪ್ಲಿಮೆಂಟ್ಸ್ ಅಂತ ಕೊಟ್ಟಿದ್ದಾರೆ. ಎಷ್ಟು ಕೆಟ್ಟದಾಗಿತ್ತು ಅದು ಕಾಂಪ್ಲಿಮೆಂಟ್ಸ್ ಅಂತ ಹೇಳಿದ್ರೆ, ನಿಜವಾಗ್ಲೂ ವಾಪಸ್ ಹಾಕಬೇಕು ಅನ್ನೋ ಅಷ್ಟು ಸಿಟ್ಟು ಬಂತು ನನಗೆ. ಆದರೆ ಇನ್ನೇನು ಮಾಡ್ತೀರಾ, ಅವನಿಗೆ ಇಷ್ಟ ಆಗಿದೆ, ತರಿಸ್ಕೊಂಡಿದ್ದಾನೆ, ಸರಿ ಇರಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ನೋಡಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ದ. ಅವನೆಲ್ಲೋ ಹೊರಗಡೆ ಹೋಗಿದ್ದ, ಬರೋ ಅಷ್ಟೊತ್ತಿಗೆ ಬಂದಿತ್ತು. ಇವಾಗ ನೋಡಿ ನನ್ನ ಸಬ್ಸ್ಕ್ರೈಬರು ಅವ್ರು ಬಂದಾಗ ನಾನಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಕೆಲಸ ಎಲ್ಲ ಮಾಡಿದ್ದೆ, ಹಿಂದಿನ ದಿವಸದ ಸ್ಟ್ರೈನ್ ಬೇರೆ ಇತ್ತು, ಸಿಕ್ಕಾಪಟ್ಟೆ ಸ್ಟ್ರೆಸ್ಸಲ್ಲಿದ್ದೆ. ಅವ್ರು ಬಂದಿದ್ದಕ್ಕೆ ನನಗೆ ಖುಷಿ ಆಯಿತು. ನಾವೂರಂತೂ ಸಿಕ್ಕಾಪಟ್ಟೆ ಖುಷಿಪಟ್ಟರು. ಅಭಿನವ್ನ ಕರಿತಾ ಇದ್ದಾರೆ. ಅಭಿನವ್ನಂತೂ ಅವ್ರು ಎಷ್ಟೋ ವರ್ಷದ ಫ್ರೆಂಡೇನೋ ಅನ್ನೋ ರೀತಿ ಮಾತಾಡಿಸ್ತಾ ಇದ್ದಾರೆ. ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗಲಿ ಅಂತ ಎಲ್ಲರೂ ಹಾರೈಸಿ. 9 ಮಂತ್ಸ್ ಪ್ರೆಗ್ನೆಂಟ್ ಇದ್ದಾರೆ. ಒಂದು ಸುಂದರವಾದ ಮಗು ಜೊತೇಲಿ ಅವ್ರು ನೆಕ್ಸ್ಟ್ ಟೈಮ್ ನಮ್ಮ ಮನೆಗೆ ಬರಲಿ ಅಂತ ಹೇಳ್ತಾ ಈ ವ್ಲಾಗ್ನಿಲ್ಲ ಎಂಡ್ ಮಾಡ್ತಾ ಇದ್ದೀನಿ. Love you all, bye bye.